Praise Lord. ನಿಮಗಾಗಿ, ನಮಗಾಗಿ, ಲೋಕದ ಎಲ್ಲ ಮಾನವರ ಪಾಪಗಳಿಗಾಗಿ ಕಲ್ವಾರಿ ಶಿಲುಬೆಯ ಮೇಲೆ ಯಜ್ಞವಾಗಿ ಬಲಿಯಾದಂತಹ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಪ್ರಿಯ ದೇವಜನರೇ, ಪ್ರಿಯ ಸ್ನೇಹಿತರೇ, ದೇವರು ನಿಮ್ಮನ್ನು ಆರಿಸಿಕೊಂಡದ್ದು, ಕರೆದದ್ದು, ಈ ಲೋಕದಿಂದ ನಿಮ್ಮನ್ನು ಬೇರ್ಪಡಿಸಿದ್ದು ಕೂಡ ಎಲ್ಲವೂ ಕೂಡ ಆತನ ಉದ್ದೇಶವಾಗಿದೆ. ಈವನ್ ಆತನು ನಿಮ್ಮನ್ನು ಆರಿಸಿಕೊಂಡಂತಹ ಸಮಯ ಆತನ ಹಸ್ತದಲ್ಲಿದೆ. ಆತನ ಚಿತ್ತದ ಪ್ರಕಾರ ನಿಮ್ಮನ್ನು ನಡೆಸಲು ಆತನು ಶಕ್ತನಾಗಿದ್ದಾನೆ. ನೀವು ಪಾಪದ ವಶದಲ್ಲಿ ಅಥವಾ ಪಾಪಕ್ಕೆ ಗುಲಾಮರಾಗಿ, ಪಾಪಕ್ಕೆ ದಾಸರಾಗಿ ಇರಬೇಕೆಂಬುದು ದೇವರ ಇಷ್ಟವಲ್ಲ ಪ್ರಿಯರೇ. ನೀವು ಯಾವಾಗ ಯೇಸು ಕ್ರಿಸ್ತನನ್ನ ನಿಮ್ಮ ಜೀವಿತದಲ್ಲಿ ಸ್ವಂತ ರಕ್ಷಕನು ಎಂಬುದಾಗಿ ಅಂಗೀಕಾರ ಮಾಡಿಕೊಂಡು ಆತನನ್ನು ನಿಮ್ಮ ಹೃದಯದಲ್ಲಿ, ನಿಮ್ಮ ಜೀವಿತದಲ್ಲಿ ಬರಮಾಡಿಕೊಂಡಿರೋ ಆ ಕ್ಷಣವೇ ನಿಮ್ಮ ಒಳಗಿರುವಂತಹ ಹಳೆ ಮನುಷ್ಯನು ಅಥವಾ ಹಳೆಯ ಸ್ವಭಾವ ಅಥವಾ ಪಾಪದ ಸ್ವಭಾವ, ಪಾಪದ ದಾಸತ್ವ, ಪಾಪದ ಪ್ರಜ್ಞೆ ಎಲ್ಲವೂ ಕೂಡ ಕ್ರಿಸ್ತನೊಟ್ಟಿಗೆ 2000 ವರ್ಷಗಳ ಹಿಂದೆ ನಿಮ್ಮ ಪಾಪಗಳಿಗೋಸ್ಕರ ಯೇಸು ಕ್ರಿಸ್ತನು ಏನು ಸತ್ತನೋ ಆ ಒತ್ತೆ ನಿಮ್ಮ ಪಾಪದ ಸ್ವಭಾವ, ಹಳೆಯ ಮನುಷ್ಯ ಅಥವಾ ಹಳೆಯ ವ್ಯಕ್ತಿ, ಪಾಪದ ವ್ಯಕ್ತಿ, ಪಾಪದ ಪ್ರಜ್ಞೆ, ಪಾಪಕ್ಕೆ ದಾಸನಾದ ವ್ಯಕ್ತಿ ಆತನೊಟ್ಟಿಗೆ ಹೂಣಲ್ಪಟ್ಟನು ಪ್ರಿಯರೇ. ನೀವು ಯಾವಾಗ ದೀಕ್ಷಾ ಸ್ನಾನವನ್ನು ತೆಗೆದುಕೊಂಡಿರೋ ಅದೇ ರೀತಿ ಆತನ ಹಾಗೆ ನೀವು ಕೂಡ ಹೂಣಲ್ಪಟ್ಟಿರಿ. ಆತನು ನೀರಿನಿಂದ ಎದ್ದು ಬಂದಂತೆ ಬಂದನಲ್ಲ, ಅದೇ ರೀತಿ ನೀವು ಕೂಡ ನೀರಿನಿಂದ ಎದ್ದು ಬಂದಾಗ ಪುನರುತ್ಥಾನರಾಗಿ ಅಥವಾ ಹೊಸಬರಾಗಿ, ಹೊಸ ಮನುಷ್ಯನಾಗಿ, ಹೊಸ ವ್ಯಕ್ತಿಯಾಗಿ, ನೀತಿಯ ನಿಮಿತ್ತ ನೀತಿಗೆ ದಾಸನಾಗಿ ಪರಿಶುದ್ಧತೆಯಲ್ಲಿ ಜೀವಿಸಲಿಕ್ಕೆ ನಿಮ್ಮನ್ನು ದೇವರು ಕರೆದಿದ್ದಾನೆ. ಪಾಪಕ್ಕೆ ಗುಲಾಮರಾಗಿರ್ಲಿಕ್ಕಾಗಿ ದೇವರು ನಿಮ್ಮನ್ನು ಕರೆದಿಲ್ಲ. ಪಾಪದ ವಶದಿಂದ ನಿಮ್ಮನ್ನು ಬಿಡುಗಡೆ ಮಾಡಲಿಕ್ಕೆ ದೇವರು ನಿಮ್ಮನ್ನು ಕರೆದಿದ್ದಾನೆ. ನಿಮ್ಮ ಹಳೆಯ ಜೀವಿತದಲ್ಲಿ ಏನೆಲ್ಲ ಇತ್ತೋ, ಪಾಪದ ಬಂಧನದಲ್ಲಿ, ಪಾಪದ ಸೆರೆಮನೆಯಲ್ಲಿ, ಪಾಪದ ಕಾರಾಗೃಹದಲ್ಲಿ ಯಾವ ರೀತಿ ದುಷ್ಟನು ನಿಮ್ಮನ್ನ ಬಂಧಿಸಿಟ್ಟಿದ್ದಾನೋ ಆ ಎಲ್ಲ ಬಂಧನಗಳಿಂದ ಬಿಡುಗಡೆಯನ್ನ ಕೊಟ್ಟು ಕ್ರಿಸ್ತನು ನಿಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ಹಾಗಿರುವಾಗ ನೀವು ಪಾಪದ ವಶದಲ್ಲಿ, ಪಾಪಕ್ಕೆ ಗುಲಾಮರು, ಪಾಪಕ್ಕೆ ದಾಸರಾಗಿರುವುದು ದೇವರ ಚಿತ್ತವಲ್ಲ. ನೀವು ರಕ್ಷಣೆ ಹೊಂದಿದ್ದೀರಾ, ದೇವರನ್ನು ತಿಳಿದುಕೊಂಡಿದ್ದೀರಾ, ಸಭೆಗೆ ಹೋಗ್ತಾ ಇದ್ದೀರಾ, ಪ್ರಾರ್ಥಿಸ್ತಿದ್ದೀರಾ, ಓಕೆ. ಇನ್ನೂ ಕೂಡ ನಿಮ್ಮ ಜೀವಿತದಲ್ಲಿ ಹಳೆಯ ಅನೇಕ ಸ್ವಭಾವಗಳು ಇರುವುದಾದರೆ, ನೀವು ಇನ್ನೂ ಕೂಡ ಪಾಪಕ್ಕೆ ಸತ್ತಿಲ್ಲ ಅಥವಾ ಪಾಪಕ್ಕೆ ಗುಲಾಮರಾಗಿದ್ದೀರಾ ಅಥವಾ ಪಾಪಕ್ಕೆ ತಂದೆಯಾಗಿರುವಂಥ ವ್ಯಕ್ತಿಯ ವಶದಲ್ಲಿ ಇದ್ದೀರಾ, ದುಷ್ಟಾತ್ಮನ ವಶದಲ್ಲಿದ್ದೀರಾ. ಹಾಗಿರುವಾಗ ನೀವು ಇಂದೇ ಆ ಪಾಪವನ್ನು, ಆ ದುಷ್ಟತನವನ್ನು, ಆ ದಾಸತ್ವದಿಂದ ಬಿಟ್ಟು ಹೊರಗಡೆ ಬನ್ನಿರಿ. ದೇವರು ಬಿಡುಗಡೆ ಕೊಡುತ್ತಾನೆ ಎಂಬುದಾಗಿ ನಾನು ಹೇಳ್ತಾ ಇಲ್ಲ. ಆಲ್ರೆಡಿ ನಿಮಗೆ ದೇವರು ಬಿಡುಗಡೆಯನ್ನು ಕೊಟ್ಟಿದ್ದಾನೆ. ಆದರೆ ನಾನು ದೇವರಿಗೆ ವಿರುದ್ಧವಾಗಿ ಏನನ್ನ ಮಾಡ್ತಾ ಇದ್ದೇನೆ, ಪಾಪದ ಜೀವಿತವನ್ನು, ಅಥವಾ ದೇವರನ್ನು ನಾನು ಅಂಗೀಕಾರ ಮಾಡಿಕೊಂಡಾಯಿತು, ಆತನ ಶಕ್ತಿ, ಆತನ ಒಂದು ಅಧಿಕಾರ, ಆತನ ಮಹಿಮೆ ನೀವು ಯಾವಾಗ ಸ್ವೀಕಾರ ಮಾಡಿಕೊಂಡಿರೋ ನಿಮ್ಮೊಳಗಡೆ ಬಂದಾಯಿತು ಪ್ರಿಯರೇ. ಆದರೆ ನೀವು ಅದನ್ನು ಮರೆತು ಸುಮ್ಮನೆ ಸಭೆಗೆ ಹೋಗುವುದು ಬರುವುದು ಹಾಗೆ ಅನೇಕ ಹಳೆಯ ಸ್ವಭಾವಗಳು ನಿಮ್ಮಲ್ಲಿರೋದಾದರೆ ನಿಮ್ಮನ್ನು ದೇವರು ಹೇಳ್ತಾ ಇದ್ದಾನೆ, ನಿಮಗೆ ಬಿಟ್ಟು ಬಿಡ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲು ಶಕ್ತನಾಗಿದ್ದಾನೆ. ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ ಪ್ರಿಯರೇ. ರೋಮಾಪುರದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 6ನೇ ವಚನ ಹೇಳ್ತದೆ, 6:6 ಹೇಳ್ತದೆ, ಪಾಪಾಧೀನ ಸ್ವಭಾವವು ನಾಶವಾಗಿ ನಾವು ಇನ್ನೂ ಪಾಪದ ವಶದಲ್ಲಿರದಂತೆ ನಮ್ಮ ಪೂರ್ವ ಸ್ವಭಾವವು ಕ್ರಿಸ್ತನ ಕೂಡ ಶಿಲುಬೆಗೆ ಹಾಕಲ್ಪಟ್ಟಿತೆಂದು ತಿಳಿದಿದ್ದೇವೆ. ನೀವು ಪಾಪದ ವಶದಲ್ಲಿ ಇರದಂತೆ ಕ್ರಿಸ್ತನ ಕೂಡ ಶಿಲುಬೆಗೆ ಹಾಕಲ್ಪಟ್ಟಿದ್ದೀರಾ. ಯಾವಾಗ ಕ್ರಿಸ್ತನ ಕೂಡ? ಹಾಗಾದ್ರೆ ನೀವು ಕೇಳ್ಬೋದು, ಯೇಸು ಸ್ವಾಮಿಯನ್ನು ನಾವು ನೋಡೇ ಇಲ್ಲ, ಹೇಗೆ ಕ್ರಿಸ್ತನೊಟ್ಟಿಗೆ ನಾವು ಶಿಲುಬೆಗೆ ಹಾಕಲ್ಪಟ್ಟೆವು ಎಂಬುದಾಗಿ. ಪ್ರಿಯರೇ, ನೀವು ಹುಟ್ಟುವುದಕ್ಕಿಂತ ಮುಂಚೆ, ಜಗದುತ್ಪತ್ತಿಗೆ ಮುಂಚೆ ಆತನು ನಿಮ್ಮ ಪಾಪಗಳಿಗೋಸ್ಕರ, ನೀವು ಹುಟ್ಟುವುದಕ್ಕಿಂತ 2000 ವರ್ಷಗಳಿಗಿಂತ ಮುಂಚೆ ನಿಮ್ಮ ಪಾಪಗಳಿಗೋಸ್ಕರ ಸತ್ತು ಹೂಣಲ್ಪಟ್ಟು ಮೂರನೇ ದಿನದಲ್ಲಿ ಮರಣವನ್ನು ಜಯಿಸಿ ಎದ್ದು ಬಂದಿದ್ದಾನೆ. ಆತನು ಮತ್ತೆ ಸಾಯತಕ್ಕವನಲ್ಲ, ದೇವರಿಗಾಗಿ ಜೀವಿಸ್ತಾನೆ. ಅಲ್ಲಿ ವಾಕ್ಯ ಕೆಳಗಡೆ 6ನೇ ಅಧ್ಯಾಯ 6ನೇ ವಚನದಿಂದ ಓದ್ತಾ ಹೋದರೆ ಇದೇ ವಾಕ್ಯಗಳು ಹೇಳ್ತದೆ, ಆತನು ಪಾಪದ ಪಾಲಿಗೆ ಒಂದೇ ಸಾರಿ ಸತ್ತದ್ದು, ಇನ್ನು ಮುಂದೆ ಜೀವಿಸುವುದು ದೇವರಿಗಾಗಿ. ಹಾಗಿರುವಾಗ ಪಾಪದ ಪಾಲಿಗೆ ನೀವು ಸತ್ತಿದ್ದೀರಾ ಆಲ್ರೆಡಿ. ನೀವು ಯಾರಿಗೋಸ್ಕರ ಜೀವಿಸಬೇಕು ಪ್ರಿಯರೇ? ದೇವರಿಗೋಸ್ಕರ ಜೀವಿಸಬೇಕು. ಪಾಪದ ಪಾಲಿಗೆ ಸಂಪೂರ್ಣವಾಗಿ ಹಳೆಯ ಸ್ವಭಾವ, ಹಳೆಯ ಗುಣಗಳು, ಹಳೆಯ ಮಾತುಗಾರಿಕೆ, ಹಳೆಯ ಸ್ವಭಾವ ಅಂತ ಹೇಳಿದ್ರೆ ಸುಳ್ಳು, ವಂಚನೆ, ಮೋಸ, ವಿಗ್ರಹಾರಾಧನೆ, ಹೊಟ್ಟೆ ಕಿಚ್ಚು, ಬೇರೆಯವರು ನೋಡಿ ಅಸೂಹ್ಯ ಪಡೋದು, ಜಗಳ, ಕೆಟ್ಟ ಮಾತು, ಇವೆಲ್ಲವೂ ಕೂಡ ದುಷ್ಟ ಪಾಪಕ್ಕೆ ಮೂಲ ಪುರುಷನಾಗಿರುವಂತಹ ವ್ಯಕ್ತಿಯಿಂದ ಬಂದವುಗಳು. ಪಾಪದ ಮೂಲ ಅವೆಲ್ಲವೂ ಕೂಡ. ಅವೆಲ್ಲವೂ ಕೂಡ ಬಿಟ್ಟು ಬಿಡುವುದಾದರೆ ನೀವು ಪಾಪದ ವಶ, ಕೊಲೆ, ಸುಲಿಗೆ, ಹಾದರ ಎಲ್ಲವೂ ಕೂಡ ಇವೆಲ್ಲವೂ ಪಾಪದ ಜೊತೆಯಲ್ಲಿರ್ತದೆ. ಆದರೆ ನೀವು ಮಾಡಿದಂತಹ ಪಾಪ ತಲೆತಲಾಂತರದಿಂದ ರಕ್ತಗತವಾಗಿ ನಿಮ್ಮ ತಂದೆ ತಾತ ಮುತ್ತಾತಗಳಿಂದ ನಿಮಗೆ ಬಂದಿರ್ತದೆ. ಅವೆಲ್ಲವನ್ನ ಕ್ರಿಸ್ತನೊಟ್ಟಿಗೆ ಶಿಲುಬೆಗೆ ಹಾಕಿ ಜಡಿಯಲ್ಪಟ್ಟಿದ್ದಾರೆ ಆತನು. ನೀವು ಈಗಾಗಲೇ ಕ್ರಿಸ್ತನೊಟ್ಟಿಗೆ ಎದ್ದು ಬಂದಿದ್ದೀರಾ. ಬೈಬಲ್ ಹಾಗೆ ಹೇಳ್ತದೆ. ನೀವು 6ನೇ ಅಧ್ಯಾಯ 6ನೇ ವಚನ 7, 8, 9, 10 ಓದ್ತಾ ಹೋಗ್ರಿ. ನೀವು ಕ್ರಿಸ್ತನೊಂದಿಗೆ ಈಗಾಗಲೇ ಎಬ್ಬಿಸಲ್ಪಟ್ಟಿದ್ದೀರಾ. ನೀವು ಸತ್ತದ, ಆತನು ಸತ್ತದ್ದು ಪಾಪದ ಪಾಲಿಗೆ ಒಂದೇ ಸಾರಿ. ಹಾಗಿರುವಾಗ ಇನ್ನು ಮುಂದೆ ದೇವರಿಗಾಗಿ ಜೀವಿಸ್ತಾನೆ ಯೇಸು ಕ್ರಿಸ್ತನು. ಹಾಗಿರುವ ನೀವು ಅದೇ ಪ್ರಕಾರ ಪಾಪದ ಪಾಲಿಗೆ ಸತ್ತದ್ದು ಒಂದೇ ಸಾರಿ ಸಾಯಬೇಕು ಪೂರ್ತಿಯಾಗಿ, ನಂತರ ಜೀವಿಸುವುದು ಕ್ರಿಸ್ತನಿಗಾಗಿ ಮಾತ್ರವೇ ಪ್ರಿಯರೇ. ಪಾಪದ ವಶದಲ್ಲಿರದಂತೆ ಅಲ್ಲಿ ವಾಕ್ಯ ಕ್ಲೀನಾಗಿ ಹೇಳ್ತದೆ. ಪಾಪಾಧೀನ ಸ್ವಭಾವವು ನಾಶವಾಗಿ ನಾವು ಇನ್ನೂ ಪಾಪದ ವಶದಲ್ಲಿರದಂತೆ. ಇನ್ನೂ ಕೂಡ ನೀವೇನಾದರೂ ಪಾಪದ ವಶದಲ್ಲಿ, ಪಾಪದ ಬಂಧನದಲ್ಲಿ, ಪಾಪದ ಒಂದು ಸ್ವಭಾವದಲ್ಲಿ, ಪಾಪದ ಗುಲಾಮಗಿರಿಯಲ್ಲಿ, ಪಾಪದ ದಾಸತ್ವದಲ್ಲಿ ಇರುವುದಾದರೆ ನೀವು ಇನ್ನೂ ಕೂಡ ಪಾಪಕ್ಕೆ ಸತ್ತಿಲ್ಲ, ಪಾಪವು ನಿಮ್ಮನ್ನು ಬಿಡುಗಡೆ ಮಾಡಿಲ್ಲ. ದೇವರು ನಿಮ್ಮನ್ನು ಬಿಡುಗಡೆ ಮಾಡಿ ಆಯಿತು ಪ್ರಿಯರೇ. ಯಾಕಂದ್ರೆ ನೀವು ಹುಟ್ಟುವುದಕ್ಕಿಂತ ಮುಂಚೆ ನಿಮ್ಮ ಪಾಪಗಳಿಗೋಸ್ಕರ ಸತ್ತು ಹೂಣಲ್ಪಟ್ಟು ಮರಣವನ್ನು ಜಯಿಸಿ ಎದ್ದು ಬಂದಿದ್ದಾನೆ. ನೀವು ಬಿಡುಗಡೆ ಆಗಿಬಿಟ್ಟಿದ್ದೀರಾ. ಆ ಒಂದು ಕಾನ್ಶಿಯಸ್ನೆಸ್, ಆ ಪ್ರಜ್ಞೆ, ದೇವರು ನಮ್ಮನ್ನ ಎಲ್ಲ ಪಾಪಗಳಿಂದ ಬಿಡುಗಡೆ ಮಾಡಿದ್ದಾನೆ. ಹಾಗಿರುವಾಗ ನಾನು ಯಾಕೆ ಈ ಪಾಪಕ್ಕೆ ದಾಸನಾಗಿರಬೇಕು? ನಾನು ಯಾಕೆ ಈ ಪಾಪಕ್ಕೆ ಗುಲಾಮಳಾಗಿರಬೇಕು? ನಾನು ಯಾಕೆ ಈ ಪಾಪದ ಬಂಧನದಲ್ಲಿರಬೇಕು? ದೇವರು ಎಲ್ಲ ಬಂಧನದಿಂದ, ಗುಲಾಮತನದಿಂದ, ದಾಸತ್ವದಿಂದ ನನ್ನ ಸಂಪೂರ್ಣವಾಗಿ ಬಿಡುಗಡೆ ಮಾಡಿದ್ದಾನಲ್ಲ, ನಾನು ಯಾಕೆ ಇರಬೇಕು? ನೀತಿಗಾಗಿ ಜೀವಿಸಲಿಕ್ಕೆ ದೇವರು ನನ್ನನ್ನು ಕರೆದಿದ್ದಾನೆ. ನನ್ನ ಪಾಪಗಳಿಗೋಸ್ಕರ ಆತನು ಕಲ್ವಾರಿ ಶಿಲುಬೆಯ ಮೇಲೆ ರಕ್ತವನ್ನು ಸುರಿಸಿದ್ದಾನೆ. ನನ್ನನ್ನ, ನನ್ನ ಶರೀರವನ್ನ ಆತನ ಸ್ವ ರಕ್ತವನ್ನು ಸುರಿಸಿ ಕೊಂಡುಕೊಂಡಿದ್ದಾನೆ. ನಾನು ನನ್ನ ಸ್ವಂತ ಸ್ವತ್ತಲ್ಲ, ದೇವರ ಸ್ವತ್ತಾಗಿದ್ದೇನೆ. ದೇವರಿಗೆ ಸ್ವಂತವಾಗಿದ್ದೇನೆ. ನಾನು ಯಾರ ಸ್ವತ್ತೂ ಅಲ್ಲ, ಸೈತಾನನ ಸ್ವತ್ತೂ ಅಲ್ಲ, ಯಾವುದೇ ವ್ಯಕ್ತಿಗೆ, ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಬೇರೆ ಯಾವುದೋ ವ್ಯಕ್ತಿಗೆ, ಕಂಪನಿಗೆ ಯಾರೂ ದಾಸರಲ್ಲವೇ ಅಲ್ಲ. ದೇವರಿಗೆ ಮಾತ್ರ ನೀವು ಮಕ್ಕಳಾಗಿದ್ದೀರಾ. ದಾಸತ್ವದಿಂದ ಬಿಡುಗಡೆ ಹೊಂದಿದಂತಹ, ಪಾಪದಿಂದ ಬಿಡುಗಡೆ ಹೊಂದಿದಂತಹ ಪ್ರತಿಯೊಬ್ಬ ಮಗ ಮಗಳು ದೇವರಿಗೆ ಮಗನಾಗ್ತೀರಾ. ಪ್ರತಿಯೊಬ್ಬರೂ ಕೂಡ ದೇವರಿಗೆ ಮಗನಾಗಿ ಮಾರ್ಪಡ್ತೀರಿ. ಇನ್ನೂ ಕೂಡ ನಾವು ದಾಸರಲ್ಲ, ಮಗನಾಗಿದ್ದೆ. ಬೈಬಲ್ ಹಾಗೆ ಹೇಳ್ತದೆ. ಇಂಗ್ಲಿಷ್ ಬೈಬಲ್ ನೀವು ಓದೋದಾದ್ರೆ 6ನೇ ವಚನ, 6ನೇ ಕೊನೆ, 7ನೇ ವಚನ, 6ನೇ ವಚನ, ನೀವು ಪಾಪದ ವಶದಿಂದ ಬಿಡುಗಡೆ ಹೊಂದಿ ಆತನ ಮಗನು, ಆತನ ಮಗಳು ಆಗಿದ್ದೀರಾ. ಗುಲಾಮಗಿರಿಯಿಂದ, ಗುಲಾಮತನದಿಂದ ದೇವರು ನಿಮ್ಮನ್ನು ಬಿಡುಗಡೆ ಕೊಟ್ಟು ತನ್ನ ಮಗನಾಗಿ ಸ್ವೀಕಾರ ಮಾಡಿಕೊಂಡಿದ್ದಾನೆ, ತನ್ನ ಮಗಳಾಗಿ ಸ್ವೀಕಾರ ಮಾಡಿಕೊಂಡಿದ್ದಾರೆ. ಪ್ರಿಯರೇ, ಹಾಗಿರುವಾಗ ಯಾಕೆ ಇನ್ನೂ ಕೂಡ ನೀವು ನಿಧಾನವಾಗಿದ್ದೀರಾ ಪಾಪದ ವಿಚಾರದಲ್ಲಿ? ಯಾಕೆ ಇನ್ನೂ ಕೂಡ ನೀವು ಹಳೆಯ ಚಾಳಿಗಳನ್ನು, ಹಳೆಯ ಸ್ವಭಾವಗಳನ್ನು, ಹಳೆಯ ಕಾರ್ಯಗಳನ್ನು, ಹಳೆಯ ಚಟುವಟಿಕೆಗಳನ್ನು, ಅಂದರೆ ಕ್ರಿಸ್ತನನ್ನ, ದೇವರನ್ನ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ಅದು ಬೈಬಲ್ ಏನೆಲ್ಲವನ್ನ ಪಾಪ ಅಂತ ಹೇಳ್ತದೋ ಅಥವಾ ಬೈಬಲ್ ಏನೆಲ್ಲವನ್ನ ದೇವರಿಗೆ ವಿರುದ್ಧವಾದದ್ದು ಎಂಬುದಾಗಿ ಹೇಳ್ತದೋ ಅದೆಲ್ಲವನ್ನ ಬಿಟ್ಟು ಬಿಟ್ಟಿದ್ದೇನೆ ಎಂಬುದಾಗಿ ಹೇಳಿ ಮತ್ತೆ ಯಾಕೆ ಸ್ಟಾರ್ಟ್ ಮಾಡಿದ್ದೀರಾ? ದೇವರು ನಿಮ್ಮನ್ನು ಎಚ್ಚರಿಸ್ತಾ ಇರಬಹುದು. ಪ್ರಿಯ ದೇವರ ಮಗನೇ, ಪ್ರಿಯ ಸಹೋದರಿ, ಪ್ರಿಯ ಸಹೋದರ, ಪಾಪದಿಂದ ದೇವರು ಬಿಡುಗಡೆ ಕೊಡ್ಲಿಕ್ಕೆ ಬಂದಿದ್ದಾನೆ ಅಂತ ಹೇಳ್ತಾ ಇಲ್ಲ. ಬಿಡುಗಡೆ ಕೊಟ್ಟಾಗಿದೆ, ನೀವು ಅದನ್ನು ಸ್ವೀಕಾರ ಮಾಡ್ಕೊಳ್ಬೇಕಷ್ಟೇ. ATM ಅಲ್ಲಿ ದುಡ್ಡಿದೆ, ನಿಮ್ಮ ಹತ್ರಕ್ಕೆ ಬರೋದಿಲ್ಲ ದುಡ್ಡು ಬರಲಿ ಅಂತ ಹೇಳಿದ್ರೆ. ನಿಮಗೆ ಕ್ಯಾಶ್ ಬೇಕಾದರೆ ATM ಕಾರ್ಡನ್ನು ತೆಗೆದುಕೊಂಡು ಹೋಗಿ ATM card swipe ಮಾಡಿ, ಅಲ್ಲಿ ಆಪ್ಷನ್ ಬರ್ತದೆ, ಒತ್ತಿ ಪಿನ್ ಹಾಕಿ ನಿಮಗೆ ಎಷ್ಟು ಬೇಕು ಹಣ ಅಷ್ಟನ್ನು ತೆಗೆದುಕೊಳ್ಬೋದು. ಅದೇ ರೀತಿ ದುಡ್ಡು ನಿಮ್ಮ ಅಕೌಂಟಲ್ಲಿದೆ, ಆದರೆ ನಿಮ್ಮ ಕೈಗೆ ಬರೋದು ಹೇಗೆ? ಹಾಗೆ ಪಾಪದಿಂದ ಪರಿಪೂರ್ಣವಾಗಿ ದೇವರು ಬಿಡುಗಡೆ ಕೊಟ್ಟಿದ್ದಾನೆ. ಆ ಸ್ವತಂತ್ರವನ್ನು ನಿಮ್ಮದಾಗಿಸಿಕೊಳ್ಳಬೇಕು. ನೀವು ಯಾವಾಗ ಆ ಸ್ವತಂತ್ರವನ್ನು ಪಾಪದಿಂದ ಬಿಡುಗಡೆ ದೇವರು ಕೊಟ್ಟು ನಿಮ್ಮ ಸ್ವತಂತ್ರರನ್ನಾಗಿ, ಫ್ರೀ ಪರ್ಸನ್ನಾಗಿ, ಸ್ವಾತಂತ್ರ್ಯವುಳ್ಳ ವ್ಯಕ್ತಿಯಾಗಿ, ಪಾಪದ ವಶದಿಂದ ಬಿಡುಗಡೆ ಮಾಡಿದ ವ್ಯಕ್ತಿಯಾಗಿ ನೀವು ಅರಿವು ಅಥವಾ ಪ್ರಜ್ಞೆ ನಿಮಗೆ ಬರ್ತದೋ ಆ ಕ್ಷಣವೇ ನಿಮಗೆ ಪರಿಪೂರ್ಣವಾದ ಸ್ವಾತಂತ್ರ್ಯ ಅಥವಾ ನಿಮ್ಮ ಸ್ವಾತಂತ್ರ್ಯವನ್ನು ನಿಮ್ಮದಾಗಿಸಿಕೊಳ್ಳಬಹುದು. ನಿಮ್ಮ ಆಶೀರ್ವಾದವನ್ನು ನೀವು ನಿಮ್ಮ ಆಶೀರ್ವಾದವನ್ನು ನೀವು ಸ್ವಾಧೀನ ಮಾಡಿಕೊಳ್ಳಬೇಕು. ನಿಮ್ಮ ಪಾಪದಿಂದ ಬಿಡುಗಡೆ ಹೊಂದಿದ ಆ ಸ್ವಾತಂತ್ರ್ಯವನ್ನು ನಿಮ್ಮದಾಗಿಸಿಕೊಳ್ಬೇಕು. ಆಗ ಮಾತ್ರ ಪಾಪದಿಂದ ಸಂಪೂರ್ಣವಾಗಿ ನಿಮ್ಮನ್ನು ನೀವು ಬಿಡುಗಡೆಗೊಳಿಸಿಕೊಂಡಿದ್ದೀರಾ. ದೇವರು ಬಿಡುಗಡೆ ಕೊಟ್ಟಾಯಿತು, ಆದರೆ ಮನುಷ್ಯ ಅದರಲ್ಲಿ ಇನ್ನೂ ಕೂಡ ಸಿಕ್ಕಾಕೊಂಡಿದ್ದಾನಲ್ಲ ಆ ಒಂದು ಕೊಂಡಿಯಲ್ಲಿ, ಯಾವುದೋ ಒಂದು ಕೆಟ್ಟ ಅಭ್ಯಾಸ, ಪಾಪದ ಅಭ್ಯಾಸ, ಕೊಂಡಿಯಲ್ಲಿ ಇನ್ನೂ ಸಿಕ್ಕಾಕೊಳ್ಳೋದು, ಬಿಡ್ಲಿಕ್ಕೆ ಆಗೋದಿಲ್ಲ, ಬಿಡ್ಲಿಕ್ಕೆ ಆಗೋದಿಲ್ಲ, ಬಿಡಕ್ಕಾಗ್ತಾ ಇಲ್ಲ. ಅನೇಕರು ನಾನು ನೋಡಿದ್ದೇನೆ, ಅನೇಕರು ದೀಕ್ಷಾ ಸ್ನಾನ ತೆಗೆದುಕೊಂಡಿದ್ದಾರೆ, ದೇವರಿಗಾಗಿ ಜೀವಿಸ್ತಾರೆ, ಸಂಡೇ ಪ್ರಾರ್ಥನೆಗೆ ಹೋಗ್ತಾರೆ, ಎಲ್ಲವನ್ನು ಮಾಡ್ತಾರೆ, ದೇವರ ಮಕ್ಕಳು ಏನೆಲ್ಲ ಮಾಡ್ತಾವೆ ಎಲ್ಲವನ್ನ ಮಾಡ್ತಾರೆ. ಆದರೆ ಅವರಲ್ಲಿ ಏನೋ ಒಂದು ದೇವರಿಗೆ ವಿರುದ್ಧವಾದದ್ದು, ಪಾಪದ ಒಂದು ಚಟ, ಅಥವಾ ಅಭ್ಯಾಸ, ಅದನ್ನು ಬಿಡಲಿಕ್ಕಾಗ್ತಿಲ್ಲ. ಪ್ರಿಯರೇ, ಅದು ದೇವರಿಗೆ ವಿರುದ್ಧವಾದದ್ದು. ಇನ್ನೊಂದು ಮಾತಲ್ಲಿ ಹೇಳೋದಾದರೆ, ನೀವು ಇನ್ನೂ ಕೂಡ ಪಾಪದ ವಶದಲ್ಲಿದ್ದೀರಾ, ಪಾಪದ ಬಂಧನದಲ್ಲಿದ್ದೀರಾ, ಪಾಪಕ್ಕೆ ದಾಸರಾಗಿದ್ದೀರಾ, ಪಾಪಕ್ಕೆ ಗುಲಾಮರಾಗಿದ್ದೀರಾ. ಅದರಿಂದ ದೇವರು ನಿಮ್ಮನ್ನ ಈಗಾಗಲೇ ನೀವು ಹುಟ್ಟೋದಕ್ಕಿಂತ ಮುಂಚೆ ಬಿಡುಗಡೆ ಕೊಟ್ಟು ಬಿಟ್ಟಿದ್ದಾನೆ. ನೀವು ಆ ಒಂದು ಸ್ವಾತಂತ್ರ್ಯವನ್ನ ನಿಮ್ಮದಾಗಿಸಿಕೊಳ್ಳುವುದು ನಿಮ್ಮ ಕೆಲಸವಾಗಿದೆ, ಬೇರೆ ಯಾರ ಕೆಲಸವೂ ಅಲ್ಲ. ನಿಮ್ಮ ಪಾಪವನ್ನು ಬೇರೆಯವರು ಅರಿಕೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಬೇರೆಯವರ ಪಾಪವನ್ನು ನೀವು ಅರಿಕೆ ಮಾಡಿ ಅವರ ಜೀವಿತದಲ್ಲಿ ಯೇಸು ಸ್ವಾಮಿಯನ್ನು ನೀವು ಸ್ವೀಕಾರ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಜೀವಿತದ ನಿಮ್ಮ ಪಾಪ, ನಿಮ್ಮ ಹೊರೆ, ನಿಮ್ಮ ಕಷ್ಟ, ನಿಮ್ಮ ಹೋರಾಟ, ನಿಮ್ಮ ಚಿಂತೆ, ನಿಮ್ಮ ದುಃಖ, ನಿಮ್ಮ ಹೋರಾಟ, ನಿಮ್ಮ ಕಣ್ಣೀರು, ನಿಮ್ಮ ರೋಗ ಎಲ್ಲವನ್ನ ದೇವರಿಗೆ ಒಪ್ಪಿಸಿಕೊಟ್ಟು ನಿಮ್ಮನ್ನು ನೀವು ಪಾಪದಿಂದ ಬಿಡುಗಡೆಗೊಳಿಸಿಕೊಳ್ಳುವುದಾದರೆ ದೇವರು ಪರಿಪೂರ್ಣವಾಗಿ ಬಿಡುಗಡೆ ಕೊಡ್ತಾನೆ. ಇನ್ನೊಂದು ವಾಕ್ಯವನ್ನು ನಾನು ಓದ್ತೇನೆ. ಅದೇ 6ನೇ ಅಧ್ಯಾಯ, ರೋಮಾಪುರದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 11ನೇ ವಚನ ಹೇಳ್ತದೆ ಪ್ರಿಯರೇ, ಅದೇ ಪ್ರಕಾರ ನೀವು ಸಹ ನಿಮ್ಮನ್ನು ಕ್ರಿಸ್ತ ಯೇಸುವಿನ ಐಕ್ಯದಿಂದ ಪಾಪದ ಪಾಲಿಗೆ ಸತ್ತವರು ದೇವರಿಗಾಗಿ ಜೀವಿಸುವರು ಎಂದು ಎಣಿಸಿಕೊಳ್ಳಿರಿ. ಪಾಪದ ಪಾಲಿಗೆ ಸತ್ತವರು ಸತ್ತು ಹೋಗಬೇಕು, ಪಾಪಕ್ಕೆ ಸತ್ತು ಹೋಗಬೇಕು, ಅಥವಾ ಪಾಪವನ್ನ ಬಿಟ್ಟು ಬಿಡಬೇಕು ಸಂಪೂರ್ಣವಾಗಿ. ಅದೇ ದಾಸತ್ವದಿಂದ ಬಿಡುಗಡೆ ಹೊಂದುವುದು. ಇನ್ನು ಬೇಕಾದಷ್ಟು ಡೀಪಾಗಿ ಆಳವಾಗಿ ಹೋಗಬಹುದು ಪ್ರಿಯರೇ ಈ ಟೀಚಿಂಗಲ್ಲಿ. ಆದರೆ ದೇವರು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತನಾಡ್ತಾನೆ ಎಂಬುದಾಗಿ ನಾನು ನೆನೆಸ್ತೇನೆ. ಪಾಪದ ವಶದಿಂದ ಬಿಡುಗಡೆ ಹೊಂದಿ ದೇವರಿಗಾಗಿ ಜೀವಿಸ್ತೇವೆ. ಪಾಪದ ಪಾಲಿಗೆ ಸತ್ತವರು ದೇವರಿಗಾಗಿ ಜೀವಿಸರು. ಪಾಪದ ಪಾಲಿಗೆ ನಿಮ್ಮನ್ನು ನೀವು ಸಾಯಿಸ್ಕೊಳ್ಬೇಕಾಗ್ತದೆ. ಶಾರೀರಿಕವಾಗಿ ಶರೀರ ಏನೆಲ್ಲ ಆಸೆ ಪಡ್ತದೋ, ನಿಮ್ಮ ಮೈಂಡ್ ಏನೆಲ್ಲ ಹೇಳ್ತದೋ ಅದನ್ನೆಲ್ಲ ಮಾಡೋದಾದರೆ ಅವೆಲ್ಲವೂ ಕೂಡ ದೇವರ ದೃಷ್ಟಿಯಲ್ಲಿ ಪಾಪವಾಗಿ ಕಾಣುವಾಗ ಏನ್ ಮಾಡ್ತೀರಾ? ನಿಮ್ಮನ್ನು ನೀವೇ ಪ್ರಶ್ನೆ ಮಾಡಿಕೊಳ್ಳ್ರಿ. ದೇವರು ನಿಮ್ಮನ್ನ ಪರಿಶುದ್ಧರನ್ನಾಗಿ ಜೀವಿಸ್ಲಿಕ್ಕಾಗಿ ಕರೆದಿದ್ದಾನೆ. ಈ ಶರೀರ ನಿಮ್ಮ ಸ್ವಂತ ಸ್ವತ್ತಲ್ಲ. ಯೇಸು ಕ್ರಿಸ್ತನು ವಾಸ ಮಾಡುವಂಥ ಆಲಯವಾಗಿದೆ. ಆ ಆಲಯದಲ್ಲಿ ದೇವರ ಪ್ರಸನ್ನತೆ, ದೇವರ ಶಕ್ತಿ, ದೇವರ ಮಹಿಮೆ, ದೇವರ ಆಶೀರ್ವಾದ, ದೇವರ ಎಲ್ಲವೂ ಕೂಡ ಆಶೀರ್ವಾದಗಳು, ಮಹಿಮೆ, ಅಧಿಕಾರ, ಶಕ್ತಿ ಏನು ಬೇಕು ನಿಮಗೆ ಅದೆಲ್ಲವೂ ಕೂಡ ನಿಮ್ಮ ದೇವಾಲಯದಲ್ಲಿ ಇದೆ ಪ್ರಿಯರೇ. ನಿಮ್ಮ ಆತ್ಮದಲ್ಲಿ ದೇವರು ಆಲ್ರೆಡಿ ರಿಸರ್ವ್ ಮಾಡಿಬಿಟ್ಟಿದ್ದಾರೆ. ನಿಮ್ಮನ್ನು ನೀವು ನೋಡ್ಕೊಳ್ಬೇಕಷ್ಟೇ.
ನಿಮ್ಮ ಗಾಡ್ರೇಜ್ ಬೀರಲ್ಲಿ ಏನಿದೆ ಅಂತ ನಿಮಗೆ ಗೊತ್ತಿಲ್ಲ. ಭಾಳ ದಿವಸದ ನಂತರ ನೀವು ತೆಗೆದು ನೋಡೋದಾದ್ರೆ ಏನೇನಿದೆ ಅಂತ, ಹೌದಾ ಇಷ್ಟೊಂದು ದುಡ್ಡಿದೆಯಾ, ನಾನು ನೋಡಿರಲಿಲ್ಲ ಅಂದ್ಕೊಳ್ತೀರಿ. ಅದೇ ರೀತಿ ಭಾಳ ಸಿಂಪಲ್ ಆಗಿ ಹೇಳಿದ್ದೀನಿ. ಅದೇ ರೀತಿ ನಿಮ್ಮ ಒಳಗಡೆ ದೇವರು ಎಲ್ಲವನ್ನ ಮಾಡಿಟ್ಟಿದ್ದಾನೆ. ಯೇಸು ಕ್ರಿಸ್ತನು ನಿಮ್ಮ ಜೀವಿತದಲ್ಲಿ, ನಿಮ್ಮ ಹೃದಯದಲ್ಲಿ ಬಂದಾಗ ಅಥವಾ ನೀವು ಆತನನ್ನು ಬರಮಾಡಿಕೊಂಡಾಗ ಸಕಲ ಪರಲೋಕದ ಆಶೀರ್ವಾದಗಳನ್ನು ತೆಗೆದುಕೊಂಡು ಬಂದಾಯಿತು. ಯಾವುದನ್ನು ಬಿಟ್ಟು ಬರಲಿಲ್ಲ ಪ್ರಿಯ. ಎಲ್ಲವೂ ವರಗಳು, ಫಲಗಳು, ಆಶೀರ್ವಾದ, ಹಣ, ಆರೋಗ್ಯ, ನಿಮಗೇನು ಬೇಕು ಎಲ್ಲವನ್ನ ತೆಗೆದುಕೊಂಡು ಬಂದನು. ಪಾಪದ ಪಾಲಿಗೆ ಸತ್ತಾಗ ದೇವರ ಆಶೀರ್ವಾದವನ್ನು ಪರಿಪೂರ್ಣವಾಗಿ ನಾವು ಅನುಭವಿಸಲಿಕ್ಕೆ ಸಾಧ್ಯ. ಪಾಪದ ಪಾಲಿಗೆ ಸಂಪೂರ್ಣವಾಗಿ ನಾವು ಆ ಗುಲಾಮತನದಿಂದ, ಆ ಬಂಧನದಿಂದ ಹೊರಗಡೆ ಬಂದಾಗ ನೀವು ಪೂರ್ವ ಸ್ವಭಾವ ಎಲ್ಲವನ್ನ ಬಿಟ್ಟು ಬಿಟ್ಟು, 6ನೇ ಅಧ್ಯಾಯ 6ನೇ ವಚನ ಹೇಳ್ತದಲ್ಲ, ಪಾಪದ ವಶದಲ್ಲಿರದಂತೆ ಆ ಪಾಪದ ವಶದಿಂದ, ಪಾಪದ ಒಂದು ಅಧಿಕಾರದಿಂದ ಬಿಡುಗಡೆಗೊಳ್ಳೋದೇ ನಿಜವಾದ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಅನೇಕ ರೀತಿಯಲ್ಲಿದೆ. ಆತ್ಮೀಕ ಸ್ವಾತಂತ್ರ್ಯ, ಶಾರೀರಿಕ ಸ್ವಾತಂತ್ರ್ಯ. ಶರೀರಕ್ಕೆ ಸ್ವಾತಂತ್ರ್ಯ ಇದೆ ನಮ್ಮ ದೇಶದಲ್ಲಿ, ಅದರ ಆತ್ಮಕ್ಕೆ ಸ್ವಾತಂತ್ರ್ಯ ಬಹಳಷ್ಟು ಮುಖ್ಯವಾದದ್ದು. ಆತ್ಮಕ್ಕೆ ಸ್ವಾತಂತ್ರ್ಯದಿಂದ ಬಿಡುಗಡೆ ಹೊಂದಬೇಕು ಪ್ರಿಯರೇ. ಅದೇ ನಿಜವಾದ ಸ್ವಾತಂತ್ರ್ಯ. ಆತ್ಮಕ್ಕೆ ನಿಮಗೆ ಸ್ವಾತಂತ್ರ್ಯ ಇರೋದಾದರೆ ಉಳಿದ ಎಲ್ಲ ಸ್ವಾತಂತ್ರ್ಯಗಳು ಆಟೋಮೆಟಿಕ್ ಆಗಿ ನಿಮಗೆ ಆ್ಯಡ್ ಆಗ್ತದೆ, ಬರ್ತದೆ ಪ್ರಿಯರೇ, ನಿಮ್ಮನ್ನು ಹಿಂಬಾಲಿಸ್ತದೆ. ಪಾಪದ ಪಾಲಿಗೆ ಸಂಪೂರ್ಣವಾಗಿ ನಿಮ್ಮನ್ನು ನೀವು ಸತ್ತು ಹೋಗಿದ್ದೇವೆ ಎಂಬುದಾಗಿ ಎಣಿಸುವಾಗ, ನಾನು ಪಾಪದ ವಶದಲ್ಲಿಲ್ಲ, ಪಾಪದ ಪಾಲಿಗೆ ಸತ್ತಿದ್ದೇನೆ ಎಂಬುದಾಗಿ ನಿಮ್ಮ ಮೈಂಡಲ್ಲಿ, ನಿಮ್ಮ ಹೃದಯದಲ್ಲಿ ಬಂದು ದೇವರಿಗಾಗಿ ನಾನು ಜೀವಿಸಬೇಕು, ಜೀವಿಸ್ತೇನೆ ಎಂಬುದಾಗಿ ಮನಸ್ಸು ಮಾಡುವಾಗ ದೇವರ ಸರ್ವ ಆಶೀರ್ವಾದಗಳು, ಸಕಲ ಮಹಿಮೆ, ಸಕಲ ಆತನ ಅಧಿಕಾರ, ಆತನ ಅಧಿಕಾರ, ಆತನ ಶಕ್ತಿ, ಆತನ ಬಲ, ಆತನ ಮಹಿಮೆಯಲ್ಲಿ ನೀವು ಆನಂದಿಸಲಿಕ್ಕೆ ಸಾಧ್ಯವಿದೆ ಪ್ರಿಯರೇ. ಹಾಗಿರುವಾಗ ಪಾಪದ ವಶದಿಂದ ನಿಮ್ಮನ್ನು ನೀವು ಬಿಡುಗಡೆ ಮಾಡಿಕೊಳ್ಳ್ರಿ. ದೇವರು ಬಿಡುಗಡೆ ಮಾಡಬೇಕು. ದೇವರೇ, ಈ ಚಟವನ್ನು ನನ್ನ ಕೈಲಿ ಬಿಡಕ್ಕಾಗ್ತಿಲ್ಲ ಎಂಬುದ ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಪ್ರಿಯರೇ, ನೀವು ಬಿಡಬೇಕು. ನೀವು ಬಿಟ್ಟರೆ ದೇವರ ಅದ್ಭುತಗಳನ್ನು ಮಾಡ್ತಾ ಹೋಗ್ತಾರೆ. ದೇವರೇ ಬಿಡಿಸು, ನಿನಗೆ ಬಿಡಲಿಕ್ಕೆ ಮನಸ್ಸಿಲ್ಲ, ದೇವರು ಹೇಗೆ ಬಿಡಿಸ್ತಾರೆ? ದೇವರೇ ನನ್ನನ್ನು ಬಿಡಿಸೋ ಸ್ವಾಮಿ, ನನಗೆ ಸಹಾಯ ಮಾಡು. ಹೌದು, ದೇವರು ಸಹಾಯ ಮಾಡ್ತಾರೆ. ಆದರೆ ಆ ಬಿಡುವಂತಹ ಮನಸ್ಸು ನಿಮಗಿದ್ರೆ, ಅದಕ್ಕೆ ಮನಸ್ಸಿದ್ದರೆ ಮಾರ್ಗ. ನಿಮಗೆ ಮನಸ್ಸಿರೋದಾದರೆ ದೇವರ ಎಲ್ಲ ಮಾರ್ಗಗಳು ನಿಮಗೆ ತೆರೆಯಲ್ಪಡ್ತದೆ. ಅದು ಯಾವುದೇ ರೀತಿಯಲ್ಲಾಗಿರಲಿ, ನಿಮ್ಮನ್ನು ನೀವು ಒಪ್ಪಿಸಿಕೊಡ್ರಿ. ದೇವರೇ, ನನ್ನನ್ನು ಪರಿಪೂರ್ಣ ಬಿಡುಗಡೆ ಮಾಡಿ ಪಾಪದ ವಶದಿಂದ, ಪಾಪದ ಬಂಧನದಿಂದ, ಪಾಪದ ದಾಸತ್ವದಿಂದ, ಪಾಪದ ಗುಲಾಮಗಿರಿಯಿಂದ ಇದರಿಂದ ಬಿಡುಗಡೆ ಮಾಡು. ನಾನು ಪಾಪದ ಪಾಲಿಗೆ ಸತ್ತಿದ್ದೇನೆ, ನಾನು ಜೀವಿಸುವುದು ದೇವರಿಗಾಗಿ ಮಾತ್ರ.
ಈ ದೇಹ ದೇವರ ಆಲಯ. ಈ ದೇಹಕ್ಕಾಗಿ ದೇವರು ರಕ್ತವನ್ನು ಸುರಿಸಿ ಈ ದೇಹವನ್ನು ಕೊಂಡುಕೊಂಡಿದ್ದಾನೆ. ನಾನು ನನ್ನ ಸ್ವಂತ ಸ್ವತ್ತಲ್ಲ, ಕ್ರಯಕ್ಕೆ ಕೊಂಡುಕೊಂಡಿದ್ದಾನೆ, ರಕ್ತವನ್ನು ಸುರಿಸಿಕೊಂಡುಕೊಂಡಿದ್ದಾನೆ ಎಂಬುದಾಗಿ ನಿಮ್ಮನ್ನು ನೀವು ಎಣಿಸಿಕೊಳ್ಳ್ರಿ. ನೀವು ದೇವರು ನಿಮ್ಮನ್ನು ಪರಿಪೂರ್ಣವಾದ ಆಶೀರ್ವಾದದಲ್ಲಿ ನಡೆಸಲು ಶಕ್ತನಾಗಿದ್ದಾನೆ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡುವನಾಗಿದ್ದೇನೆ ಪ್ರಿಯರೇ. ಓ ಹಾಲೆಲೂಯ. ಸಾಧ್ಯವಾದರೆ ನೀವು ಕಣ್ಣುಗಳನ್ನು ಮುಚ್ಚಿಕೊಳ್ಳುವುದಾದರೆ ಮುಚ್ಚಿಕೊಳ್ಳ್ರಿ. ಓ ರಬ ಶೇಖಿರೋದೋ ಸಕಲಬ ಶಹಲಬ. ಓ ಹಾಲೆಲೂಯ. ಪಾಪದ ವಶದಿಂದ ಯಾರೆಲ್ಲ ಇನ್ನೂ ಕೂಡ ದೇವರನ್ನ ತಿಳಿದುಕೊಂಡು ಅದರಲ್ಲಿ ನಡೀತಾ ಜೀವಿಸ್ತಾ ಇನ್ನೂ ಕೂಡ ಸಣ್ಣ ಪುಟ್ಟ ಪಾಪಗಳು ಅಥವಾ ದೊಡ್ಡ ಪಾಪಗಳು ಯಾವುದೇ ರೀತಿಯ ಇರುವುದಾದರೆ ದೇವರೇ ನಿನಗೆ ವಿರುದ್ಧವಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಓ ಹಾಲೆಲೂಯ, ಪರಿಪೂರ್ಣವಾದ ಪಾಪದ ವಶದಿಂದ, ಪಾಪದ ಬಂಧನದಿಂದ, ಪಾಪದ ಗುಲಾಮಗಿರಿಯಿಂದ, ಪಾಪದ ದಾಸತ್ವದಿಂದ, ಪಾಪದ ಕಾರ್ಗತ್ತಲೆಯಿಂದ, ಪಾಪದ ಸೆರೆಮನೆಯಿಂದ ಯೇಸು ಕ್ರಿಸ್ತನ ಅಧಿಕಾರವುಳ್ಳ ನಾಮದಲ್ಲಿ ಏಸಯ್ಯ ಬಿಡುಗಡೆಯನ್ನ ಮಾತನಾಡ್ತಾ ಇದ್ದಾನೆ, ಘೋಷಣೆ ಮಾಡ್ತಾ ಇದ್ದಾನೆ. ಯೇಸು ನಾಮದಲ್ಲಿ ನಿನ್ನ ಪವಿತ್ರಾತ್ಮನ ಸಹಾಯವನ್ನ ಬಿಡುಗಡೆ ಮಾಡ್ತಾ ಇದ್ದಾನೆ. ಯಾರೆಲ್ಲ ತೀರ್ಮಾನ ಮಾಡ್ತಾರೋ ಅವರಿಗೆ ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನೇ ನೀನು ಚಲಿಸು ಸ್ವಾಮಿ. ಓ ಹಾಲೆಲೂಯ. ಯಾವುದು ನಾನು ಪಾಪದ ವಶದಲ್ಲಿಲ್ಲ, ನಾನು ಪಾಪಕ್ಕೆ ಸತ್ತವನು, ಇನ್ನು ಮುಂದೆ ದೇವರಿಗೋಸ್ಕರ ಜೀವಿಸ್ತೇನೆ. ಪಾಪದ ಪಾಲಿಗೆ ನಿಮ್ಮ ಶರೀರ ಪಾಪಕ್ಕಾಗಿ ಅಲ್ಲ ಸೃಷ್ಟಿ ಮಾಡಲ್ಪಟ್ಟಿರೋದು. ಈ ಶರೀರ ದೇವರಿಗಾಗಿ, ನೀತಿಗಾಗಿ, ಪರಿಶುದ್ಧತೆಗಾಗಿ ಜೀವಿಸ್ಲಿಕ್ಕಾಗಿ ದೇವರು ಸೃಷ್ಟಿ ಮಾಡಿದ್ದು. ಆದರೆ ಮಧ್ಯದಲ್ಲಿ ಎಲ್ಲ ದುಷ್ಟ ಶಕ್ತಿಗಳು ಬಂದು ಪಾಪ ಎಲ್ಲವೂ ತುಂಬಿಕೊಂಡಾಯಿತು. ಆದರೆ ದೇವರು ಅದರೆಲ್ಲದರಿಂದ ನಿಮ್ಮನ್ನು ಬಿಡುಗಡೆ ಕೊಟ್ಟಿದ್ದಾನೆ. ಅದನ್ನು ನೀವು ಗ್ರಹಿಸಿಕೊಳ್ಳ್ರಿ, ಪ್ರಜ್ಞೆಗೆ ತಂದುಕೊಳ್ಳ್ರಿ. ಎಲ್ಲವನ್ನ ಬಿಟ್ಟು ಬಿಡುವುದಾದರೆ ದೇವರ ಸಕಲ ವಿಧವಾದ ಎಲ್ಲ ಆಶೀರ್ವಾದಗಳನ್ನು ನೀವು ಪಾತ್ರರಾಗ್ತೀರಾ, ಅನುಭವಿಸ್ಲಿಕ್ಕೆ ಸಾಧ್ಯವಿದೆ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಯಾರೆಲ್ಲ ಪಾಪದ ಸ್ವಭಾವದಲ್ಲಿ ಇನ್ನೂ ಇದ್ದಾರೋ, ಪವಿತ್ರಾತ್ಮನೇ ಚಲಿಸು ದೇವರೇ, ಅವರಿಗೆ ಸಹಾಯ ಮಾಡು, ಆಶೀರ್ವಾದ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ಜೀವವುಳ್ಳ ತಂದೆಯಾದ ದೇವರೇ, ಆಮೇನ್, ಆಮೇನ್, ಆಮೇನ್. ಪ್ರಿಯರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.